ನಮಸ್ಕಾರ, ನ್ಯೂಸ್ ಅಟ್ ಟ್ವೆಲ್ ಪಿ ಎಂಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಜೆಡಿಎಸ್ ಕಚೇರಿಯಲ್ಲಿ ಎಚ್ ಡಿ ದೇವೇಗೌಡರು ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಇಬ್ರಾಹಿಂ ಅವರು, ಶಾಸಕ ಜಿ ಟಿ ದೇವೇಗೌಡರು ಹಾಗೆ ಪರಿಷತ್ ಸದಸ್ಯ ಟಿ ಎ ಶರವಣ ಸೇರಿದಂತೆ ಸಾಕಷ್ಟು ಜನ ಭಾಗಿಯಾಗಿದ್ದಾರೆ. ನೋಡೋಣ.
ಎಚ್ ಡಿ ಕುಮಾರಸ್ವಾಮಿಯವರು ಹೊರಗಡೆ ವಿರಾಮಕ್ಕೋಸ್ಕರ ಹೋಗಿರೋದ್ರಿಂದ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ರಾಷ್ಟ್ರಾಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ನನಗೆ ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬರಲೇಬೇಕಪ್ಪ ಅಂತ ರಾತ್ರಿ ಫೋನ್ ಮಾಡಿದ್ರು ನನಗೆ. ನಂಗೆ ಗೊತ್ತಿಲ್ಲ, ದಿಢೀರಂತ ನಾ ಹೊರಟು ಬಂದೆ. ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಆದ ಕೂಡಲೇ ಏನಾಗಿದೆ, ಏನ್ ನಡೀತಾ ಇದೆ, ಇದೆಲ್ಲವನ್ನ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ನೀವಂತೂ ಪ್ರತಿ ನಿಮಿಷ ಪ್ರತಿ ನಿತ್ಯ ಗಮನಿಸ್ತಾ ಇದ್ದೀರಿ, ಚಾನೆಲ್ಗಳಿಗೆ ತೋರಿಸ್ತಾ ಇದ್ದೀರಿ. ಏನು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಮೂವತ್ತೈದು ನಲವತ್ತು ವರ್ಷಗಳಿಗಿಂತ ಹೆಚ್ಚು ಅಧಿಕ ಸ್ಥಾನಗಳನ್ನು ಪಡೆದಿದ್ದೇವೆ, ಸುಭದ್ರ ಸರ್ಕಾರವನ್ನು ತಂದಿದ್ದೇವೆ, ಐದು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಜಾರಿ ತರ್ತಾ ಇದ್ದೇವೆ, ಮಾತು ಕೊಟ್ಟಂಗೆ ನಡೀತೇವೆ ಅಂತೇಳಿ ಅದೇನ್ ನಡೀತಾ ಇದೆ, ಅಲ್ಲೇನ್ ಗೊಂದಲಗಳಾಗ್ತಾ ಇದ್ದಾವೆ, ಒಂದೊಂದು ಕಾರ್ಯಕ್ರಮ ಕೂಡ ಯಾವ್ಯಾವ ರೀತಿ ನೀವೇ ತೋರಿಸ್ತಾ ಇದ್ದೀರಿ. ನಾನು ಬಡ್ಜೆಟ್ ಅಲ್ಲಿ ಮಾತಾಡ್ಲಿಕ್ಕೆ ಆಗಲಿಲ್ಲ, ಅದೇ ರಾಜ್ಯಪಾಲರ ಭಾಷಣದ ಮೇಲೆ ಒಂದ ನಿರ್ಣಯದ ಮೇಲೆ ಒಂದು ಸ್ವಲ್ಪ ಮಾತಾಡಿದೆ. ನಾನು ಅವತ್ತು ಹಿಂದಿನ ಮುಖ್ಯಮಂತ್ರಿಗಳು ಮೈಸೂರು ತಾಲೂಕವರು ಸಿದ್ದರಾಮುಂಡಿ, ಅವತ್ತು ಅವತ್ತು ಅವ್ರಿಗೂ ಖುಷ್ಕಿ ಜಮೀನು, ನನಗೂ ಖುಷ್ಕಿ ಜಮೀನು ಅಂತೇಳಿ ಅನ್ನದಾನದ ಬಗ್ಗೆ ಹೇಳಿದೆ. ಅವ್ರ ಐದು ಕಾರ್ಯಕ್ರಮಗಳ ಬಗ್ಗೆ ಹೇಳಿದೆ ನಾನು. ಆದರೆ ನೀವೇನ್ ಮಾಡಿದ್ರಿ, ಐದು ಕಾರ್ಯಕ್ರಮಗಳ ಬಗ್ಗೆ ಒಳ್ಳೆ ಮಾತುಗಳು ಆಡಿದ್ರು ಜಿ ಟಿ ದೇವೇಗೌಡರು.
ಕಾಂಗ್ರೆಸ್ ಕಡೆ ಹೋಯ್ತಾರೆ ಅನ್ನೋ ರೀತಿ ಬಿಂಬಿಸಿದ್ರಿ. ನನಗೆ ಆಮೇಲೆ ಏನು ಹೇಳಿದೆ ನಾನು, ರೈತರ ಬಗ್ಗೆ ಏನು ಕಾರ್ಯಕ್ರಮಗಳಿಲ್ಲ, ನಿರುದ್ಯೋಗಿಗಳ ಬಗ್ಗೆ ಕಾರ್ಯಕ್ರಮಗಳಿಲ್ಲ, ಹಲವಾರು.